ದೇವರೇ ಪರಮೇಶ್ವರ, ನಾನಾವ ಜನ್ಮದಲ್ಲಿ ಪಾಪ ಮಾಡಿದೆ ಅಂತ ನನಗಿವತ್ತು ಇಂತಹ ಸ್ಥಿತಿಯನ್ನು ತಂದೊಡ್ಡಿದೆ ಭಗವಂತ. ನನ್ನ ಪತಿ ದೇವರು ಕೆಲಸಕ್ಕೆ ಅಂತ ಹೊರಟಾಗ ನಗನಗ್ತಾ ನನ್ನ ಕೈಯಾರೆ ಹಾಲು ಕುಡಿದು, ನೀನೇನು ಕೇಳ್ತೀವಿ ಕೇಳು, ಬರುವಾಗ ತರ್ತೀನಿ ಅಂತ ಹೇಳಿ ನನಗೋಸ್ಕರ ಸೀರೆಯನ್ನ ತರ್ತೀನಿ, ಮನೆಗೋಸ್ಕರ ದಿನಸಿಯನ್ನ ತರ್ತೀನಿ, ನಗ ನಗುತ್ತಾ ಹೋಗಿ ಬರ್ತೀನಿ ಅಂತ ಹೇಳಿ ಹೋದವರು ಆ ನಿನ್ನ ವಿಧಿಯ ಆಟಕ್ಕೆ ಬಲಿಯಾಗಿ ದಾರಿಯಲ್ಲೇ ಪ್ರಾಣ ಬಿಡುವಂತೆ ಮಾಡಿದೆಯಲ್ಲ ಭಗವಂತ. ಹುಟ್ಟಿದ ಮಗುವಿನ ಮುಖವನ್ನು ಸಹ ಕಾಣದೆ ನನ್ನ ಮಗುವನ್ನು ಪರದೇಶಿಯನ್ನಾಗಿ ಮಾಡಿ ಹೊರಟು ಹೋದ್ರೆ ನನ್ನ ಪತಿ ದೇವರು. ಈಗ ಆ ಮಗುವಿನ ಮುಖ ನೋಡಿ ಬದುಕಲು, ನನ್ನ ಪತಿ ನೆನೆಸಿ ಪ್ರಾಣ ಬಿಡಲು ನನಗೊಂದು ತಿಳಿತಾ ಇಲ್ಲ. ಶಿವ, ನೀನೇ ದಾರಿ ತೋರು ಭಗವಂತ, ನೀನೇ ದಾರಿ ತೋರು. ನಾನೇನು ಮಾಡ್ಲಿ, ನಾನೇನು ಮಾಡ್ಲಿ?
ಅಕ್ಕ, ಅತ್ತರೆ ಸತ್ತವರು ಮತ್ತೆ ಬದುಕುತ್ತಾರೆನ್ನುವುದಾದರೆ ಸಾಯು ತನಕ ಬೇಕಾದರೂ ಅಳ್ಬೋದು.
ಉಮೇಶ ಬಾರಪ್ಪ, ನನ್ನವರು ನನ್ನನ್ನು ದೂರ ಮಾಡಿ ಹೊರಟು ಹೋದ್ರೆ ನಾನು ಹೇಗೆ ಸಮಾಧಾನವಾಗಿರ್ಲಿ ಉಮೇಶ? ಹೇಗೆ ಸಹಿಸಿಕೊಳ್ಳಲಿ ದುಃಖವನ್ನ ಉಮೇಶ?
ನನಗೊತ್ತಕ್ಕ ನಿನ್ನ ನೋವಿನ ಕೂಗು. ಆದರೆ ಅಣ್ಣನ ಅವರ ಹಣೆಯಲ್ಲಿ ಅಷ್ಟೇ ಬರೆದಿರುವಾಗ ಅದನ್ನು ಯಾರಿಂದಲೂ ತಪ್ಪಿಸಲು ಸಾಧ್ಯವಿಲ್ಲ.
ನಿಜ ಉಮೇಶ, ನನ್ನ ಪತಿ ದೇವರು ಕನಸಿನಲ್ಲೂ ಸಹ ಬೇರೆಯವರಿಗೆ ಅನ್ಯಾಯ ಬಯಸಿದವರಲ್ಲ. ಒಡ ಹುಟ್ಟಿದವರಿಂದ ಮೋಸ ಹೋಗಿ ಹೆತ್ತವರನ್ನು ಕಳೆದುಕೊಂಡು ಬಾಳಿ ಬೆಳಗಿದ ಮನೆಯಿಂದ ಒಲ್ಲದ ಮನಸ್ಸಿನಿಂದ ಕಾಲ್ ತೆಗೆದು ಈ ಸತಿಯ ಕೈ ಹಿಡಿದು ಬಂದ ಅವರು ಆನಂದವಾಗಿ ಬದುಕಬೇಕು ಅಂತ ಬಯಸಿದ್ರು ಉಮೇಶ. ಈಗ ನೋಡಿದ್ರೆ ಅರ್ಧ ದಾರಿಯಲ್ಲಿ ನನ್ನ ಕೈ ಬಿಟ್ಟು ಹೊರಟು ಹೋಗಿದ್ದಾರೆ. ಅವರಿಲ್ಲದೆ ನಾನು ಯಾಕೆ ಬದುಕಬೇಕು? ಅವರು ಹೊರಟು ಹೋದಾಗ ನಾನು ಯಾಕೆ ಅವ್ರ ಜೊತೆಗೆ ಸಾಯಬಾರ್ದಾಗಿತ್ತು? ಸಾಯಬಾರ್ದು.
ಅಕ್ಕ, ಇಲ್ಲದನ್ನು ಯಾಕೆ ತಲೆಗೆ ತಂದುಕೊಳ್ಳುತ್ತಿದ್ದೀಯಾ? ಜೀವನದಲ್ಲಿ ಇದೊಂದು ಕಹಿ ಘಟನೆ ಎಂದು ಮರೆತು ಬಿಡು ಅಕ್ಕ.
ಮರೆತು ಬಿಡು, ಮರೆತು ಬಿಡು. ಹೇಳೋದು ತುಂಬಾ ಸುಲಭ ಉಮೇಶ, ಆದ್ರೆ ಆದ್ರೆ ಅದನ್ನ ಸಹಿಸಿಕೊಂಡು ಮರೆಯೋದು ತುಂಬಾ ಕಷ್ಟನಪ್ಪ.
ಅಕ್ಕ, ಜೀವನದಲ್ಲಿ ನೀನ್ಯಾರಿಗೂ ಅನ್ಯಾಯ ಮಾಡಿಲ್ಲ, ಯಾವರಿಗೂ ದ್ರೋಹ ಬಗೆದಿಲ್ಲ. ಅಕ್ಕ ಮಹಾದೇವಿ, ಹೇಮರೆಡ್ಡಿ ಮಲ್ಲಮ್ಮ, ಸತಿ ಸಾವಿತ್ರಿ ಅವರ ದಾರಿಯಲ್ಲಿ ನಡೆದು ಬಂದ ನಿನ್ನ ಬಾಳಿಗೆ ದೇವರು ಈ ರೀತಿ ಮಾಡಬಾರದಾಗಿತ್ತು. ದೇವರು ಎಂಥ ನಿಷ್ಠೂರ ಜೀವಿ ಅಕ್ಕ.
ದೇವರು ಯಾಕಪ್ಪ ನಿಷ್ಠುರ? ದೇವರು ಯಾರಿಗೇನು ಕೊಡಬೇಕು ಅದನ್ನ ಕೊಟ್ಟು, ಯಾರಿಂದ ಏನು ಕಸಿದುಕೊಳ್ಳಬೇಕು ಕಸಿದುಕೊಂಡು ಅವನ ಮನಸ್ಸಿಗೆ ಬಂದ ಹಾಗೆ ಆಟ ಆಡಿಸೋದೇ ಅವನ ಕೆಲಸ. ಯಾಕೆಂದ್ರೆ ಅವನ ಕೈಯಲ್ಲಿ ನಾವು ಪಾತ್ರಧಾರಿಗಳು, ಅವನ ಮೇಲೆ ಕುಳಿತ ಸೂತ್ರಧಾರಿ ಅಲ್ವೇ ಉಮೇಶ?
ಅಕ್ಕ, ಇಲ್ಲದನ್ನು ಯಾಕೆ ತಲೆಗೆ ತಂದುಕೊಳ್ಳುತ್ತೀಯ? ಇದು ಕೈಘಟನೆ ಎಂದು ಮರೆತು ಬಿಡಕ್ಕ.
ಸಾಧ್ಯವಿಲ್ಲಪ್ಪ, ಸಾಧ್ಯವಿಲ್ಲ. ಮರೆತು ಬಿಡು ಅನ್ನುವಷ್ಟು ಸುಲಭ ಮರೆಯೋದು ಸಾಧ್ಯವಿಲ್ಲ. ನನ್ನವರು ಆಡುವ ಒಂದೊಂದು ನುಡಿಗಳು ಇನ್ನು ನನ್ನ ಕಿವಿಯಲ್ಲಿ ಗೊಯ್ಗುಡ್ತಿದೆಯಪ್ಪ. ಅವರು ಆಡುವ ನುಡಿಯ ನೆನೆಸಿಕೊಂಡ್ರೆ ನನ್ನ ಕರುಳೇ ಕತ್ತರಿಸಿದಂತಾಗುತ್ತೆ ಉಮೇಶ, ಕತ್ತರಿಸಿದಂತಾಗುತ್ತೆ. ಅವರನ್ನ ಮರೆತು ಬದುಕಲು ನನ್ನಿಂದ ಸಾಧ್ಯವಿಲ್ಲಪ್ಪ, ನನ್ನಿಂದ ಸಾಧ್ಯವಿಲ್ಲ ಉಮೇಶ, ಸಾಧ್ಯವಿಲ್ಲ.
ಅಕ್ಕ, ನೀನು ತಪ್ಪು ತಿಳಿದುಕೊಳ್ಳದಿದ್ದರೆ ನಿನ್ನಲ್ಲಿ ಒಂದು ಮಾತು ಕೇಳಬೇಕೆಂದಿರುವೆ.
ಕೇಳಪ್ಪ, ಅದಾವ ಮಾತು?
ಅಕ್ಕ, ಈ ಕಾಡಡಿವೆಯಲ್ಲಿ ನೀನು ಮನೆ ಮಾಡಿ ಈ ಮಗುವಿನಿಂದ ಜೀವನ ಸಾಗಿಸೋದಕ್ಕಿಂತ ನೀನು ನನ್ನ ಮನೆಗೆ ಬಂದರೆ ನಿನಗೆ ಇರಲು ನಾನು ಜಾಗ ಕಲ್ಪಿಸಿಕೊಡುತ್ತೇನೆ.
ನಿಮ್ಮ ಮನೆ? ನಾನು ನಿಮ್ಮ ಮನೆಗೆ ಬರಬೇಕೆ? ನನ್ನವರೇ ನನ್ನ ಜೊತೆಗಿಲ್ಲದಿರುವಾಗ ಯಾರ ಮನೆ, ಯಾವ ಮನೆ? ಬೇಡಪ್ಪ, ನನಗೆ ಯಾವ ಮನೆನೂ ಬೇಡ.
ಅಕ್ಕ, ನಿನಗೆ ಬುದ್ಧಿ ಹೇಳುವಷ್ಟು ಸಮರ್ಥನು ನಾನಲ್ಲ. ಆದರೂ ಕರುಳಿನ ಕೂಗು ತಡೆಯಲಾರದೆ ನಿನ್ನನ್ನು ಕರೆಯುತ್ತಿರುವೆ ನನ್ನ ಮನೆಗೆ ಬಾ ಎಂದು.
ಉಮೇಶ, ನೀನು ಉದಾರ ಗುಣದಿಂದ ನನ್ನ ಕರಿತಾ ಇದೀಯಪ್ಪ. ಆ ನಿನ್ನ ಗುಣಕ್ಕೆ ನಾನೆಷ್ಟು ಕೃತಜ್ಞತೆ ಹೇಳಿದರೂ ಸಾಲದು. ಆದರೆ ನನ್ನವರು ನನಗೋಸ್ಕರ ಬಿಟ್ಟ ಸ್ಥಳವಿದು. ಅವರು ಯಾವ ಕಾಡಡವೆಯಲ್ಲಿ ವಾಸಿಸಬೇಕು ಅಂತ ಬಯಸಿದ್ರು ಅದೇ ಅಡವಿಯಲ್ಲಿ ನಾನು ಬಾಳ ಸಾಗಿಸ್ಬೇಕು ಅಂತ ಆಸೆ. ಅವರ ಶವವನ್ನ ಎಲ್ಲಿ ಹೂತಿ ಸ್ಮಶಾನ ಮಾಡಿದ್ದಾರೋ ಅದೇ ನನಗೆ ಮನೆ, ಅದೇ ನನಗೆ ವಾಸ ಸ್ಥಳ. ಇಲ್ಲಿ ಬಿಟ್ಟು ನಾನೆಲ್ಲಿಗೂ ಬರಲಾರನಪ್ಪ.
ಅಕ್ಕ, ಜೀವನದಲ್ಲಿ ನಾನೆಷ್ಟೋ ಹೆಂಗಸರನ್ನು ನೋಡಿದ್ದೀನಿ, ಆದರೆ ನಿನ್ನಂಥ ಶುಭ್ರಮನದ ಹೆಣ್ಣನ್ನು ನಾನೆಂದಿಗೂ ನೋಡಲಿಲ್ಲ. ದೇವರು ದೇವರು ನಿನ್ನ ಬಾಳಿನಲ್ಲಿ ಈ ಈ ಥರ ಕತ್ತಲೆ ಬಲೆ ಹೆಣೆಬಾರದಗೆ ತಕ್ಕ.
ನಿಜನಪ್ಪ ಉಮೇಶ, ನಿನ್ನ ಗುಣ ತುಂಬ ವಿಶಾಲವಾದದ್ದಪ್ಪ. ನಿನ್ನಂಥ ಒಬ್ಬ ಒಡ ಹುಟ್ಟಿದ ಸಹೋದರನನ್ನ ಪಡೆದುಕೊಂಡು ಬಾರದ ನಿರ್ಭಾಗ್ಯಳಪ್ಪ ನಾನು. ಆದ್ರೆ ಏನಂತೆ, ಸಹೋದರನ ಸ್ಥಾನದಲ್ಲಿ ನಿಂತು ಇಲ್ಲಿವರೆಗೂ ನನ್ನ ಆಗು ಹೋಗುಗಳನ್ನೆಲ್ಲ ವಿಚಾರಿಸ್ತಾ ಇದೀಯ.
ನಿನ್ನಂಥವನ ನಾನು ಪಡೆಯೋದಕ್ಕೆ ಪುಣ್ಯ ಮಾಡಿರ್ಬೇಕು ಅಂತ ಕಾಣುತ್ತಪ್ಪ. ಈ ನಿನ್ನ ಉಪಕಾರ ದಯವನ್ನ ನಾನು ಯಾವ ಜನ್ಮದಲ್ಲಿ ತೀರಿಸಲಿ ಉಮೇಶ?
ಅಕ್ಕ, ನೀನೇ ನಿರ್ ನಿನ್ನ ನಿರ್ಧಾರ ತೆಗೆದುಕೊಂಡಿರುವಾಗ ನಿನ್ನ ಬಾಳು ನಿರಂತರವಾಗಿದ್ದರೆ ಸಾಕು, ಅದೇ ನನ್ನ ಹಾರೈಕೆ.
ಆಗ್ಲಪ್ಪ ಉಮೇಶ, ಜೀವನದಲ್ಲಿ ನಿನ್ನಂಥ ಒಬ್ಬ ಸಹೋದರ ಇಲ್ಲ ಅಂತ ಮರಗಬೇಕಾಗಿತ್ತು. ಆದ್ರೆ ಏನಂತೆ, ಇನ್ನು ಮುಂದೆ ನೀನೇ ನನ್ನ ಒಡ ಹುಟ್ಟಿದ ಸಹೋದರ. ಅಂಥ ಕಷ್ಟ ಏನಾದ್ರೂ ಬಂದ್ರೆ ಖಂಡಿತವಾಗಿ ನಾನು ನಿನ್ನ ಕೇಳೇ ಕೇಳ್ತೇನಪ್ಪ.
ಆಯ್ತಕ್ಕ, ಸಮಯವಾಯಿತು, ನಾನಿನ್ನು ಬರ್ತೀನಿ. ಮಗುವಿನ ಬಗ್ಗೆ ಕಾಳಜಿ ಇರಲಿ.
ಆಗ್ಲಪ್ಪ, ಹೋಗಿ ಬಾ. ಭಗವಂತ, ಯಾವ ಸಂಬಂಧನೂ ಇಲ್ಲದೆ, ಯಾವ ಋಣನೂ ಇಲ್ಲದೆ ಪಾಪ ನಮಗೋಸ್ಕರ ಹಗಲು ರಾತ್ರಿ ಎಂದು ವೇಳೆನೂ ನೋಡದೆ ಕಷ್ಟ ಸುಖವನ್ನು ವಿಚಾರಿಸೋ ವ್ಯಕ್ತಿ ಅವನು. ಭಗವಂತ, ಅವನನ್ನು ನೂರು ಕಾಲ ಚೆನ್ನಾಗಿಟ್ಟಿರಪ್ಪ, ನೂರು ಕಾಲ ಚೆನ್ನಾಗಿಟ್ಟಿರು.